Hi hello ಎಲ್ರಿಗೂ ನಮಸ್ಕಾರ. ಇವತ್ತಿನ ಸ್ಪೆಷಲ್ tomoto pulao. ಬೆಳಗಿನ ಟಿಫನ್ಗೆ ಏನು ಮಾಡೋದು ಅಂತ ಗೊತ್ತಿಲ್ಲ ಅಂದರೆ ಸಿಂಪಲಾಗಿ ಈ ರೀತಿ ಟೊಮೊಟೊ ಪುಲಾವ್ನ ಮಾಡ್ಕೊಬೋದು. ಮೊದಲು ಅಕ್ಕಿನ ತೊಳ್ಕೊಂಡು ನೆನೆಸ್ಕೊಳ್ಳೋಣ. ಇಲ್ಲಿ ನಾನು 3 ಲೋಟ ಅಕ್ಕಿನ ಬಳಸಿದ್ದೀನಿ. ಸೋನಾ ಮಸೂರಿ ಅಕ್ಕಿ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಬಾಸುಮತಿ ಅಕ್ಕಿನೂ ಸಹ ಬಳಸ್ಬೋದು, ಫ್ಲೇವರ್ ಇನ್ನೂ ಚೆನ್ನಾಗಿರುತ್ತೆ. ಅಕ್ಕಿನ 3ರಿಂದ 4 ಸಲ ಚೆನ್ನಾಗಿ ತೊಳ್ಕೊಳ್ಳಿ. 3 ಲೋಟ ನೀರು ಹಾಕ್ಬಿಟ್ಟು ಒಂದು ಅರ್ಧ ಗಂಟೆ ಅಕ್ಕಿನ ನಾವು ನೆನೆಸಿಡೋಣ. ಈ ರೀತಿ ಮಾಡೋದ್ರಿಂದ ಅನ್ನನೂ ಬೇಗ ಆಗುತ್ತೆ, ಹಾಗೆ ಅನ್ನ ಕೂಡ ಉದ್ರುದ್ರಾಗಿ ಇರುತ್ತೆ. ಒಂದು ಚಂಬು ನೀರು ಹಾಕಿ ಅರ್ಧ ಗಂಟೆ ಅಕ್ಕಿನ ನೆನೆಯೋಕ್ಕಿಡ್ತಾ ಇದ್ದೀನಿ.
ಸ್ಟೋವ್ ಅಂಟಿಸಿ ಪಾತ್ರೆನ ಇಟ್ಕೊಳ್ಳೋಣ. ದಪ್ಪ ತಳ ಇರುವಂಥ ಪಾತ್ರೆನ ತಗೊಳ್ಳಿ, ಆಗ ಅನ್ನ ಸೀದೋಗೋದಿಲ್ಲ. ನಾನಿಲ್ಲಿ 3ರಿಂದ 4 ಸ್ಪೂನಷ್ಟು ಎಣ್ಣೆನ ತಗೊಂಡಿದ್ದೀನಿ. ಹಾಗೆ ಎಲ್ಲ ಮಸಾಲೆ ಪದಾರ್ಥಗಳನ್ನ ಹಾಕ್ಕೊಂಡಿದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ, ಸೋಂಪು, ಮರಾಠಿ ಮೊಗ್ಗು, ಪಲಾವ್ ಎಲೆ.
ಇಷ್ಟನ್ನು ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಳ್ಳಿ ಒಂದೆರಡು ನಿಮಿಷ. ಆಮೇಲೆ ಉದ್ದಗೆ ಹೆಚ್ಚಿರುವಂಥ ಈರುಳ್ಳಿ ಒಂದು ತೊಗೊಂಡಿದ್ದೀನಿ, 4ರಿಂದ 5 ಹಸಿಮೆಣ್ಸಿನ್ಕಾಯಿ. ಖಾರ ನೋಡಿಕೊಂಡು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ಳಿ. ಈರುಳ್ಳಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. 2ರಿಂದ 3 ನಿಮಿಷ ಎಣ್ಣೆಯಲ್ಲಿ ಚೆನ್ನಾಗಿ ಈರುಳ್ಳಿನ ಬಾಡಿಸ್ಕೊಳ್ಬೇಕು. ಈರುಳ್ಳಿ ಹಸಿ ವಾಸನೆ ಎಲ್ಲ ಹೋಗಿ ಚೆನ್ನಾಗಿ ಫ್ರೈ ಆಗಿದೆ ಅಂದಾಗ 1 ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಫ್ರೈ ಮಾಡಿ ಎಣ್ಣೆಯಲ್ಲಿ. ಶುಂಠಿ ಬೆಳ್ಳುಳ್ಳಿ ಹಸಿ ವಾಸನೆ ಎಲ್ಲ ಹೋಗಿ ಚೆನ್ನಾಗಿ ಎಣ್ಣೆಯಲ್ಲಿ ಮಿಕ್ಸ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ಒಂದು ಕೈ ಮುಷ್ಟಿಯಷ್ಟು ಪುದೀನ ಹಾಕ್ಕೊಂಡಿದ್ದೀನಿ. ಹಾಗೆ 3ರಿಂದ 4 ಟೊಮೊಟೊನ ಉದ್ದುದ್ದಗೆ ಹೆಚ್ಕೊಂಡಿದ್ದೀನಿ. 2ರಿಂದ 3 ನಿಮಿಷ ಎಣ್ಣೆಯಲ್ಲಿ ಟೊಮೊಟೊನ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಟೊಮೊಟೊ ಪೂರ್ತಿಯಾಗಿ ಬೇಯಬೇಕು ಅಂತೇನಿಲ್ಲ, ಅರ್ಧ ಬೆಂದರೆ ಸಾಕು. ನೋಡಿ, ಟೊಮೊಟೊ ಬೆಂದಿದೆ. ನಾವು ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಆಮೇಲೆ ಪುಡಿಗಳನ್ನ ಹಾಕ್ಕೊಳ್ಳೋಣ. ಮೊದಲಿನ ಇಲ್ಲಿ 1 ಟೀ ಸ್ಪೂನಷ್ಟು ಖಾರದ ಪುಡಿ ತೊಗೊಂಡಿದ್ದೀನಿ. ಖಾರ ನೋಡಿ ನೀವು ಪುಡಿನ ಹಾಕ್ಕೊಬೋದು. 1.5 ಟೀ ಸ್ಪೂನಷ್ಟು ಧನಿಯಾ, ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ, ರುಚಿಗೆ ಉಪ್ಪು. ನಾನು 3 ಪುಡಿಗಳನ್ನ ಬಳಸಿರೋದು, ಬೇರೆ ಯಾವುದೂ ಪುಡಿಗಳನ್ನ ಬಳಸಿಲ್ಲ. ನಿಮಗೆ ಬೇಕಿದ್ದರೆ ನೀವು ಸ್ವಲ್ಪ ಗರಂ ಮಸಾಲನ ಕೂಡ ಹಾಕ್ಕೊಬೋದು. 2ರಿಂದ 3 ನಿಮಿಷ ಮಸಾಲೆ ಪದಾರ್ಥಗಳೆಲ್ಲ ಟೊಮೊಟೊ ಜೊತೆ ಮಿಕ್ಸ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ ಎಣ್ಣೆಯಲ್ಲಿ. ನೋಡಿ, ಮಸಾಲೆಯಲ್ಲಿ ಈಗ ಎಣ್ಣೆ ಬಿಡ್ತಾ ಇದೆ. ನಾನು ಇಲ್ಲೊಂದು ಅರ್ಧ ಕಪ್ನಷ್ಟು ಹಸಿ ಬಟಾಣಿ ಬಳಸಿದ್ದೀನಿ. ನಿಮ್ಮ ಹತ್ರ ಒಣಗಿರೋ ಬಟಾಣಿ ಇದ್ದರೆ ಒಂದು 3ರಿಂದ 4 ಗಂಟೆ ನೆನೆಸಿ ನೀವು ಒಣಗಿರೋ ಬಟಾಣಿನೂ ಸಹ ಬಳಸ್ಕೊಬೋದು. ಬಟಾಣಿನ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಡಿ.
ಈ ರೀತಿ ಎಣ್ಣೆಲಿ ಬಾಡಿಸೋದ್ರಿಂದ ಬಟಾಣಿಗೆ ಚೆನ್ನಾಗಿ ಮಸಾಲೆ ಹಿಡಿಯುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನಾವು ನೆನೆಸಿಟ್ಕೊಂಡಿರೋಂಥ ಅಕ್ಕಿನ ಈಗ ಹಾಕ್ಕೊಳ್ಳೋಣ. ಅಕ್ಕಿ ಹಾಕಿ ಒಂದ್ಸಲ ಮಿಕ್ಸ್ ಮಾಡಿ ಮಸಾಲೆ ಎಲ್ಲ ಚೆನ್ನಾಗಿ ಅಕ್ಕಿಗೆ ಹಿಡಿಬೇಕು. 2ರಿಂದ 3 ನಿಮಿಷ ನೀವು ಮಸಾಲೆ ಜೊತೆನೇ ಅಕ್ಕಿನ ಮಿಕ್ಸ್ ಮಾಡ್ಕೊಳ್ತಾ ಹೋಗಿ.
ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಹೋಗಿ. ಎಣ್ಣೆಲಿ ಈ ಥರ ಅಕ್ಕಿನ ಮಿಕ್ಸ್ ಮಾಡೋದ್ರಿಂದ ನಮಗೆ ಅಕ್ಕಿ ಒಡೆಯಲ್ಲ, ಹಾಗೆ ಅನ್ನನೂ ಕೂಡ ಉದ್ರುದ್ರಾಗಿ ಆಗುತ್ತೆ. ನಾನಿಲ್ಲಿ 2ರಿಂದ 3 ನಿಮಿಷ ಎಣ್ಣೆಲಿ ಅಕ್ಕಿನ ಬಾಡಿಸ್ಕೊಂಡಿದ್ದೀನಿ. ಇಲ್ಲಿ ನಾನು 5 ಲೋಟ ನೀರು ತೊಗೊಂಡಿದ್ದೀನಿ. 3 ಲೋಟಕ್ಕೆ 5 ಲೋಟ ನೀರು ತೊಗೊಂಡಿದ್ದೀನಿ. ಯಾಕಂದರೆ ಅಕ್ಕಿನ ನಾನು ಅರ್ಧ ಗಂಟೆ ನೆನೆಸಿದ್ದೆ, ಅದಕ್ಕೆ ಸಮ ಪ್ರಮಾಣವಾಗಿ ಅಲ್ಲದೆ ನಾನು 1 ಲೋಟ ನೀರನ್ನ ಕಮ್ಮಿ ಬಳಸಿದ್ದೀನಿ. ಈ ರೀತಿ ಮಾಡೋದ್ರಿಂದ ಅನ್ನ ಉದ್ರುದ್ರಾಗಿ ಚೆನ್ನಾಗಿರುತ್ತೆ. ರುಚಿಗೆ ಉಪ್ಪಾಕಿ ಒಂದ್ಸಲ ಮಿಕ್ಸ್ ಮಾಡಿಕೊಟ್ಟು ಮುಚ್ಚಿಡಿ. ನೀವು ಬೇಕಿದ್ದರೆ ಕುಕ್ಕರ್ ಮುಚ್ಚಳ ಹಾಕಿ 2 ವಿಷಲ್ನ ಕೂಡ ಕೂಗಿಸ್ಬೋದು. ನಾನು ದಮ್ ಹಾಕೋದ್ರಿಂದ ಹಾಗೆ ಮಾಡ್ತಾಯಿದ್ದೀನಿ. ನನಗಿಲ್ಲಿ ಉಪ್ಪು ಸಾಕಾಗಲಿಲ್ಲ, ಅದಕ್ಕೆ ನಾನು ಮತ್ತೆ ಸ್ವಲ್ಪ ಉಪ್ಪನ್ನ ಬಳಸಿದ್ದೀನಿ. ನೀವು ಉಪ್ಪನ್ನ ನೋಡಿ ಹಾಕ್ಕೊಳ್ಬೋದು. ಉಪ್ಪಾಕಿ ಇನ್ನೊಂದು ಸಲ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಳದಿಂದ ಮುಚ್ಚಿ ನಾನಿಲ್ಲಿ 5ರಿಂದ 6 ನಿಮಿಷದವರೆಗೂ ಬೇಯಿಸ್ಕೊಂಡಿದ್ದೀನಿ. ಮಧ್ಯೆ ಮಧ್ಯದಲ್ಲಿ ತಿರುಗಿಸ್ಕೊಡ್ತಾ ಇರಿ, ಇಲ್ಲಾಂದರೆ ತಳೆ ಹಿಡಿಯುವಂಥ ಸಾಧ್ಯತೆ ಇರುತ್ತೆ. ನೋಡಿ, ಅನ್ನ ಅರ್ಧದಷ್ಟು ಬೆಂದಿದೆ. ನಾನು ಮತ್ತೆ ಮುಚ್ಚಳ ಹಾಕಿ 3 ನಿಮಿಷ ಬೇಯಿಸಿದೆ. ನಾವಿಲ್ಲಿ 75%ನಷ್ಟು ಅನ್ನನ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಮಿಕ್ಕಿದ 15% ನಾವಿಲ್ಲಿ ದಮ್ಮಿಗೆ ಹಾಕ್ಕೊಬೋದು. ಮತ್ತೊಂದು ಸಲ ಅನ್ನನ ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಅನ್ನನ ದಮ್ಮಿಗೆ ಹಾಕೋದಕ್ಕೋಸ್ಕರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, 2ರಿಂದ 3 ಸ್ಪೂನಷ್ಟು ತುಪ್ಪ ಎಲ್ಲ ಕಡೆಯೂ ಹರಡೋ ಥರ ಹಾಕ್ಕೊಳ್ಳಿ. ಇಲ್ಲಿ ನೀವು ತುಪ್ಪ ಬಳಸಲೇಬೇಕು ಅಂತೇನಿಲ್ಲ, ಬರೀ ಕೊತ್ತಂಬರಿ ಸೊಪ್ಪು ಹಾಕಿನೂ ಸಹ ನೀವು ದಮ್ಮಿಗೆ ಹಾಕ್ಬೋದು. ತುಪ್ಪ ಬಳಸೋದ್ರಿಂದ ಹೋಟೆಲ್ಗಳಲ್ಲಿ ಸಿಗುವಂಥ ರೈಸ್ ಬಾತ್ನ ಟೇಸ್ಟ್ ಥರನೇ ಇರುತ್ತೆ. ಗಾಳಿ ಹೋಗದೆ ಇರೋ ಹಾಗೆ ಒಂದು ಬಟ್ಟೆ ಹಾಕಿ ಅದಕ್ಕೆ ಮುಚ್ಚಳನಿಟ್ಟು ಭಾರವಾದ ವಸ್ತುನ ಇಡೋಣ. 5 ನಿಮಿಷಗಳ ಕಾಲ ಲೋ ಫ್ಲೇಮಲ್ಲಿ ನೀವು ದಮ್ಮಿಗಾಕಿ ಇನ್ನು 10 ನಿಮಿಷನ ಗ್ಯಾಸ್ ಸ್ಟವ್ ಆಫ್ ಮಾಡಿಬಿಟ್ಟು ದಮ್ಮಿಗಾಕಿ. ಹಾಗೆ 10 ನಿಮಿಷ ಬಿಟ್ಟಾದಮೇಲೆ ನೀವು ತೆಗೆದು ನೋಡಿ. ಅನ್ನ ಎಷ್ಟು ಚೆನ್ನಾಗಿ ಉದ್ರುದ್ರಾಗಿ ಆಗಿದೆ. ಒಂದು ಸಲ ಕೆಳಗಡೆಯಿಂದನೂ ಮಿಕ್ಸ್ ಮಾಡಿಕೊಡಿ. ನೋಡಿ, ಟೊಮೊಟೊ ಪಲಾವು ಎಷ್ಟು ಚೆನ್ನಾಗಿ ಉದ್ರುದ್ರಾಗಿ ಆಗಿದೆ. ಬೆಳಗಿನ ಜಾವ ಬ್ರೇಕ್ಫಾಸ್ಟ್ಗೆ ಏನು ಮಾಡೋದು ಗೊತ್ತಿಲ್ಲ ಅಂತಂದರೆ ಈ ಥರ ನಾವು ತಕ್ಷಣಕ್ಕೆ ಮಾಡ್ಕೊಬೋದು. ಇಲ್ಲಾಂದರೆ ಯಾರಾದರೂ ಮನೆಗೆ ಗೆಸ್ಟ್ಗಳು ಬಂದಾಗೂ ಸಹ ನಾವು ಸಿಂಪಲಾಗಿ ಟೊಮೊಟೊ ಪಲಾವ್ನ ಮೊಸರು ಬಜ್ಜಿ ಇಲ್ಲಾಂದರೆ ಗ್ರೇವಿ ಇದ್ದರೆ ಗ್ರೇವಿ ಜೊತೆನೂ ಸಹ ಸರ್ವ್ ಮಾಡ್ಬೋದು. ಟೇಸ್ಟು ಚೆನ್ನಾಗಿರುತ್ತೆ. ಇಲ್ಲ ನಾವೆಲ್ಲಾದರೂ ಒನ್ ಡೇ ಟ್ರಿಪ್ ಹೋಗ್ತಿದ್ದೀವಿ ಅಂದರೆ ಈ ಥರ ಮಾಡ್ಕೊಂಡು ಎತ್ಕೊಂಡು ಹೋಗೋದ್ರಿಂದ ಕೂಡ ಚೆನ್ನಾಗಿ ಇರುತ್ತೆ. ನೀವು ಮನೇಲಿ ಒಂದ್ಸಲ ಮಾಡಿ ನೋಡಿ ಹೇಗಿತ್ತು ಟೇಸ್ಟು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.